ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಇವತ್ತು ಏಕಾದಶಿ ಅದ, ಯೋಗಿನಿ ಏಕಾದಶಿ. ಮತ್ತು ಈ ಸರಿ ಅಂತೂ ಎರಡೆರಡು ಏಕಾದಶಿಗಳು ಬಂದಾವ, ನಿಮಗೆಲ್ಲ ಗೊತ್ತೇ ಅದ. ನಿಮ್ಮ ನಿಮ್ಗೆ ಅನುಕೂಲಕ್ಕೆ ನೋಡಿಕೊಂಡು ನೀವು ಶನಿವಾರ ರವಿವಾರ ಯಾವ್ದು ಮಾಡಿರ್ತೀರೋ ಒಂದು ಏಕಾದಶಿ ಮಾಡಿರ್ತೀರಿ. ಹಾಗೆ ನಾವು ಕೂಡ ಇವತ್ತು ಏಕಾದಶಿಯನ್ನು ಮಾಡೀವಿ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಸಿಂಪಲ್ ಆದ ರಂಗೋಲಿ. ಮತ್ತು ಏಕಾದಶಿ ಅದಂದಮೇಲೆ ವಿಡಿಯೋ ಏನು ಬರ್ತದ ಎಲ್ರಿಗೂ ಗುರ್ತೇ ಅದ. ಇವತ್ತು ಏಕಾದಶಿ ಅಂದ್ಕೊಳ್ಳಿ, ಏಕಾದಶಿ ರಂಗೋಲಿ ಒಂದು ಹಾಡು ಇಷ್ಟು. ಈಗೇನದ ರಂಗೋಲಿ ಹಾಕೋತ ಮುಂಜಾನೆ ಮಾತನ್ನ ಹೇಳೋಣ್ರಿ. ತಿದ್ದದೆ ತೀಡದೆ ಅಂದ ಕಾಣದು ಗೊಂಬೆ, ತಿದ್ದದೆ ತೀಡದೆ ಅಂದ ಕಾಣದು ಗೊಂಬೆ, ಬಿತ್ತದೆ ಕೆತ್ತದೆ ಬೆಳೆಯ ಬೆಳೆಯದು ಭೂಮಿ. ನಿಂದನೆಗೆ ನೋವಿಗೆ ಅಳುಕಿದರೆ ರೂಪುಗೊಳ್ಳದು ಬದುಕು. ಜೀವನದಲ್ಲಿ ಯಾರನ್ನೂ ಮೆಚ್ಚಿಸುವುದಕ್ಕೆ ಪ್ರಯತ್ನ ಮಾಡಬೇಡಿ. ಒಳ್ಳೆಯತನದಿಂದ ಬದುಕೋಕೆ ಪ್ರಯತ್ನ ಪಡಿ. ನಿಮ್ಮ ಒಳ್ಳೆಯತನ ಯಾರಿಗಾದರೂ ಇಷ್ಟ ಆಗೇ ಆಗುತ್ತೆ. ನಾವುಗಳು ನಮ್ಮ ಜೀವನದಲ್ಲಿ ಎಷ್ಟು ಉನ್ನತವಾಗಿ ಬದುಕಿದ್ದೇವೆ ಎನ್ನುವುದು ಮುಖ್ಯವಲ್ಲ, ಎಷ್ಟು ಮಂದಿಗೆ ಹತ್ತಿರವಾಗಿದ್ದೇವೆ ಎಂಬುದೇ ಬಹಳ ಮುಖ್ಯ. ವಿನಾಕಾರಣ ಇನ್ನೊಬ್ಬರನ್ನು ದೂಷಿಸಿ ದ್ವೇಷಿಸಿ ದೂರವಾಗುವ ಬದಲು ಪರಸ್ಪರ ಪ್ರೀತಿಸಿ ಹತ್ತಿರವಾಗೋಣ. ಸಂತೋಷವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳಿ, ಆದರೆ ದುಃಖವನ್ನು ಯಾವಾಗಲೂ ಭರವಸೆಯ ಅಂದ್ರೆ ದೇವರೊಂದಿಗೆ ಹಂಚಿಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ.
ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ವನಜ ಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ ಪ್ರಣತಾರ್ತಿ ಹರನೆ ಕಾಮಿತ ಫಲದಾತ ಮುನಿಗಣ ಸಂಧ್ಯಾತ ನೆನೆವ ಜನರ ಮನದೊಳಗಿಹ ವಿಖ್ಯಾತ ಭುವನಾಧೀನಾಥ ಘನ ಮಹಿಮವಲಿದು ಪಾಲಿಸನ ಮಾತ ದಯಮಾಡಿ ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಸುರಚಿರ ಮಹಿಮನೆ ಭಜ ಕಾಮರಧೇನು ವಸುದೇವರ ಸೂನು ಧರಣಿಯೊಳಗೆ ನಮ್ಮ ಹಿರಿಯರನುದ್ಧಾರ ಮಾಡಿದ ಗಂಭೀರ ದೊರೆಯೇ ನಿನ್ನೊರೆ ತನ್ಯರ ನಾನರಿಯೇ, ಕೇಳಲು ನರಹರಿಯೇ. ಕರೆ ಕರೆ ಭವದೊಳು ಬಿದ್ದು ಬಾಯ್ ಬಿಡುವೆ ಪೊರೆಯಂದು ನುಡಿವೆ. ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಬಂದ ಜನರ ಭವಸಾಗರ ಪರಿಮಿತಿ ತೋರಿಸುತಿಹ ರೀತಿ, ಚಂದದಿಂದ ಕರವಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ. ತಂದೆ ಶ್ರೀಪತಿ ವಿಠಲ ಸುಖ ಸಿಂಧು ಅನಾಥ ಬಂಧು ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪಾಂಡುರಂಗ ತ್ವತ್ಪಾದ
ಏಕಾದಶಿ ಪಾಂಡುರಂಗನ ಧ್ಯಾನ ಮಾಡ್ಕೋತ ಈಗೇನದ ಮಸಾಲೆ ಪುಡಿ, ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟಿನ ತಯಾರಿ ನಡ್ಸೀನ್ರಿ. ಬುಕ್ ತೋರಿಸಿದೆ. ಮತ್ತು ಲಾಸ್ಟ್ ಟೈಮ್ ನಾ ಮಸಾಲೆ ಪುಡಿ, ಚಟ್ನಿ ಪುಡಿ ಮಾಡಬೇಕಾದ್ರೂ ಈ ಬುಕ್ ನೀವೆಲ್ಲ ನೋಡಿದ್ರಿ. ಏನಪ್ಪ ಅಂತಂದ್ರೆ ಇದನ್ನು ನಮ್ಮ ಅತ್ತೆ ಕಡೆ ಬರಿಸಿ ಇಟ್ಕೊಂಡೀನಿ. ನಾನು ಮಾಡಬೇಕಾದಾಗೆಲ್ಲ, ಚಟ್ನಿ ಪುಡಿ ಮೆಂತೆ ಹಿಟ್ಟು ಮಾಡಬೇಕಾದಾಗೆಲ್ಲ ಆ ಬುಕ್ ತೆಗೆದು ನೋಡ್ತೀನಿ, ಮೆಜರ್ಮೆಂಟ್ ಕರೆಕ್ಟಾಗಿ ಇಟ್ಕೋತೀನಿ, ಮಾಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಮಸಾಲೆ ಪುಡಿ, ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು ಮೂರು ರೆಡಿ ಆಗ್ತಾವೆ. ಮತ್ತು ಇನ್ನೊಂದು ಹೇಳಲೇಬೇಕು ನಿಮ್ಗೆ, ನಾನು ಎಷ್ಟು ಸಾರಿ ಮಾಡಿದರೂ ನನಗೆ ಮೆಜರ್ಮೆಂಟ್ ನೆನಪ ಇರಂಗಿಲ್ಲ ರೀ. ಮತ್ತು ಆ ಬುಕ್ ತೆಗೆದು ನೋಡೇನೇ ಹಾಕೋತೀನಿ ರೀ. ಅದು ಹೆಂಗೋ ಗೊತ್ತಿಲ್ಲ, ನಾವು ಲಕ್ಷ್ಯ ಕೊಡಂಗಿಲ್ಲ ಅಂತ ಅಷ್ಟು ನೆನಪಿರುವುದಿಲ್ಲೋ ಏನೋ. ಮತ್ತು ಅದೇ ಎಲ್ಲ ಸಾಮಾನು ಇಟ್ಕೊಳ್ಳಿ, ಎಷ್ಟೆಷ್ಟು ಹಾಕೋಬೇಕನ್ನೋ ಅಳತೆ ಗೊತ್ತಾಗ್ತದೆ. ಆದ್ರೆ ಮತ್ತು ಫಸ್ಟ್ ಎಲ್ಲ ರೆಡಿ ಇಟ್ಕೋಬೇಕಾದ್ರೆ ಮಾತ್ರ ಅಷ್ಟೂ ಅದ್ರೊಳಗೆ ಓದಿ ತೆಗೆದು ಇಟ್ಕೋತೀನಿ ನೋಡ್ರಿ. ನಿಮಗೆ ಮೆಜರ್ಮೆಂಟ್ ಏನದ ನಾನು ಬರ್ಕೊಂಡಿದ್ದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ. ಈಗ ಫಸ್ಟಿಗೆ ನಾನು ಮಸಾಲೆ ಪುಡಿ ಮಾಡ್ಲಿಕತ್ತೀನಿ ರೀ. ಫಸ್ಟಿಗೆ ಮಸಾಲೆ ಪುಡಿ, ಕೊಬ್ಬರಿ ಒಂದು 2-3 ಬಟ್ಲು ತೊಗೊಂಡಿದ್ದೆ, ಅವನಿಷ್ಟು ಸಣ್ಣಾಗಿ ಕಟ್ ಮಾಡಿಕೊಂಡೆ. ನೀವು ಹೆರಿದು ಇಟ್ಕೋತಿದ್ರು ಇಟ್ಕೋಬೋದು ರೀ, ಹೆರಿತಿದ್ರು ಹೆರಿಬೋದು. ನಾನೇನದ ಇವನ್ನೆಲ್ಲ ಸಣ್ಣಾಗಿ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡು ಅವನ್ನ ಹುರಿಲಿಕತ್ತೀನಿ. ಸಣ್ಣ ಚಂದ ಹುರ್ಕೋಬೇಕ್ರಿ ಲೋ ಫ್ಲೇಮ್ನ್ಯಾಗ, ಯಾಕಂದ್ರೆ ಹೊತ್ತಿಸ್ಬಾರ್ದು. ಹೊತ್ತಿಸಿದ್ವಿ ಅಂದ್ರೆ ಇದು ಮಸಾಲೆ ಪುಡಿ ಅದೇ ಫ್ಲೇವರ್ ಬರ್ತದೆ. ಹೊತ್ತಿದ್ದು ಚೆಂದಾಗಿ ಸ್ಮೆಲ್ ಫ್ಲೇವರ್ ಬರಬೇಕು ಮತ್ತು ಟೇಸ್ಟಿಯಾಗಿ ಆಗಬೇಕು. ಮತ್ತು ಬಹಳಷ್ಟು ದಿವಸಗಳವರೆಗೂ ಅಂದ್ರೆ 6 ತಿಂಗಳು 8 ತಿಂಗಳು ಇಟ್ಟರು ಅದು ಕೆಡಬಾರ್ದು ಅಂತಂದ್ರೆ ಚೆಂದಾಗಿ ಲೋ ಫ್ಲೇಮ್ನ್ಯಾಗ ಹುರ್ಕೋಬೇಕು ನೋಡ್ರಿ. ಮತ್ತು ಮಸಾಲೆ ಪುಡಿ ಹುರಿ ಮುಂದಂತೂ ನಿಮಗೆಲ್ಲ ಗೊತ್ತೇ ಅದ, ಅಷ್ಟು ಚಂದ ಫ್ಲೇವರ್ ಬರ್ತಿರ್ತದ. ಈಗ ಒಣ ಕೊಬ್ಬರಿ ಹೆರ್ಕೊಂಡೆ. ಇನ್ನೇನದ ಹವೀಜ, ಹವೀಜನು ಚೆಂದಾಗಿ ಸ್ವಲ್ಪ ಒಂದೊಂದು ಸ್ಪೂನು 1.5 ಸ್ಪೂನು ಎಣ್ಣೆ ಹಾಕಿ ಹಾಕಿ ಹುರಿಬೇಕು ನೋಡ್ರಿ ಚೆಂದಾಗಿ. ಅಷ್ಟು ಚೆಂದಾಗಿ ಹುರ್ಕೊಳ್ಳೋದ್ರಿ. ಏನು ಮಸಾಲೆ ಪುಡಿ ಸಾಮಾನವಲ್ಲ, ಇದನ್ನು ನೋಡಿ ನೋಡಿ ಹುರ್ಕೊಳಿಕತ್ತೀನಿ ರೀ ನಾನು. ಜೀರಿಗೆ ಎಲ್ಲ ಹೊಸವೇ ತರ್ಸೀನಿ, ಯಾಕಂದ್ರೆ ನೈವೇದ್ಯಕ್ಕೆ ಒಂದಿಷ್ಟು ಎಲ್ಲ ತೆಗೆದಿಡ್ತೀನಲ್ಲ, ಹಾಗಾಗಿ ಇವನು ಅಷ್ಟೂ ಹೊಸಾವೇ ರೀ, ಅಂಗಡಿಯಿಂದ ತಂದದ್ದೇ ಅವ. ಅವನಷ್ಟು ಏನದ ಹುರಿದು ಇಟ್ಕೊಳಿತೀನಿ. ಈಗ ಜೀರಿಗೆ ಮತ್ತು ಶಾ ಜೀರಿಗೆ ಎರಡು ಕೂಡ ಹುರ್ಕೊ. ಜೀರಿಗೆ 1 ಬೌಲ್ ಆದ್ರೆ ಶಾ ಜೀರಿಗೆ ಒಂದು ಸ್ವಲ್ಪ ರೀ, ಭಾಳ ಇಲ್ಲ, ಒಂದು ಮುಷ್ಟಿಯಷ್ಟು ಅಷ್ಟೇ ಹಾಕ್ತೀನಿ. ಯಾಕಂದ್ರೆ ಶಾ ಜೀರಿಗೆ ಸ್ವಲ್ಪ ಹಾಕ್ಬೇಕ್ರಿ, ಅದು ಮಸಾಲೆ ಪುಡಿಗೆ ಟೇಸ್ಟು ಅಷ್ಟು ಚಲೋ ಬರ್ತದೆ. ಶಾ ಜೀರಿಗೆನೇ ಅಂತೀವಿ ನಾವು, ನಿಮ್ಮ ಕಡೆ ಅದಕ್ಕೆ ಇನ್ನೊಂದು ಹೆಸರು ಏನದ ನನಗೆ ಗುರ್ತಿಲ್ಲ. ಅದಕ್ಕೇನದ ಹವೀಜ ಆದ ತಕ್ಷಣ ಜೀರಿಗೆ ಮತ್ತು ಶಾ ಜೀರಿಗೆ ಎರಡು ಕೂಡಿಸಿ ಚೆಂದಾಗಿ ಸಣ್ಣಾಗಿ ಲೋ ಫ್ಲೇಮ್ನಾಗೆ ಹುರಿದು ನೋಡ್ರಿ. ಹಂಗೆ 1 ಸ್ಪೂನು 1.5 ಸ್ಪೂನ್ನಷ್ಟು ಎಣ್ಣೆ ಹಾಕಿ ಎಲ್ಲ ಹುರಿದು ತಕ್ಕೋಬೇಕು. ಆದರೆ ಎಣ್ಣೆ ಎಣ್ಣೆ ಇರಬಾರ್ದು, ಆದರೆ ಎಣ್ಣೆ ಹಾಕಬೇಕು ಅಷ್ಟೇ. ಎಣ್ಣೆ ಒಳಗೆ ಚೆಂದಾಗಿ ಕಮ್ಮಗ ಹುರಿಯೋದಂತ ಹೇಳ್ತೀವಿ ನಾವು, ಅವನ್ನ ಹುರಿದು ತಕ್ಕೊಳ್ಳೋದು. ಇಷ್ಟು ಮಸಾಲೆ ಪುಡಿ ಸ್ವಲ್ಪ ಮಾಡ್ಕೊಳಕತ್ತೀನಿ ರೀ, ನಾ ಭಾಳ ಮಾಡ್ಲಿಕತ್ತಿಲ್ಲ. ಯಾಕಂದ್ರೆ ಈಗೇನದ ಮತ್ತು ಚಾತುರ್ಮಾಸ ಸ್ಟಾರ್ಟ್ ಆಗ್ತದೆ, ಅವಾಗ ಮಸಾಲೆ ಪುಡಿ ಅಷ್ಟೊಂದು ಇದು ಬೇಕಾಗಂಗಿಲ್ಲ. ಚಾತುರ್ಮಾಸದ ಮಸಾಲೆ ಪುಡಿನೇ ಬೇರೆ ಮಾಡ್ತೀನಿ, ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ಇವು ಭಾಳ ಮಂದಿಗೆ ಬೇಕಾಗಿದ್ದು, ನನಗೂ ಮನೆ ಒಳಗೆ ಬೇಕಾಗಿದ್ದು ಮಸಾಲೆ ಪುಡಿ, ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು. ಆ್ಯಕ್ಚುಲಿ ಒಂದು ವಾರದ ಹಿಂದೆ ಇವೆಲ್ಲ ತರಿಸಿ ಇಟ್ಕೊಂಡಿದ್ದೀರಿ ನಾನು, ಮಾಡ್ಲಿಕ್ಕೆ ನಂಗೆ ಟೈಮ ಸಿಕ್ಕಿದ್ದಿಲ್ಲ ನೋಡ್ರಿ. ಇವತ್ತು sunday ಏಕಾದಶಿ ಬಂದು ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗಿಬಿಟ್ಟದ. ಇವತ್ತು ಅಡುಗೆ ಮನೆ ನಂದೇ ಅಂತೀವಲ್ರಿ, ನಿಮ್ಗೆ ಅನಿಸ್ತದ ಹಿಂಗೆ ಅಂದ ಕೂಡಲೇ ಡೈಲಿನೂ ಅಡುಗೆ ಮನೆ ನಿಮ್ದು ಇರಂಗಿಲ್ಲೇನೋ ಅಂತ ಅನಿಸ್ತದ. ಖರೇನೇ ರೀ, ಡೈಲಿ ನಮ್ಮ ಅಡುಗೆ ಮನೆ ನಮ್ದು ಇರಂಗಿಲ್ಲ. ಯಾಕಂದ್ರೆ ಮಕ್ಕಳಿಗೆ ಟಿಫಿನ್ ಮಾಡಬೇಕು, ಅವರಿಗೆ ಅಡುಗೆ ಮಾಡಬೇಕು, ಇದು ಅಂತ ಹೇಳಿ ಹಿಂಗೆಲ್ಲ ಇರ್ತಾವ. ಇವತ್ತೇನದ ಅಡುಗೆ ಮನೆ ಒಳಗೆ ಯಾರ್ದು ಏನೂ ಎಂಟ್ರಿ ಇರಂಗಿಲ್ಲ, ಅದು ಮಾಡಬೇಕು ಇದು ಮಾಡಬೇಕು ಅನ್ನೋದಿಲ್ಲ. ನಮಗಿಷ್ಟವಾದದ್ದು ಅಂದ್ರೆ ನಮಗೆ ಬೇಕಾದ ಅಡುಗೆ ಮನೆ ಸಾಮಾನುಗಳೆಲ್ಲ ಮಾಡಿ ಇಟ್ಕೊಳಿಕ್ ಬರ್ತದ ನೋಡ್ರಿ. ಈಗ ಕೊಬ್ಬರಿ ಆಯಿತು, ಹವೀಜ ಆಯಿತು, ಜೀರಿಗೆ ಶಾ ಜೀರಿಗೆ ಎರಡು ಕೂಡ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಹುರ್ಕೊಳಿಕತ್ತೀನಿ.
ಈ ಜೀರಿಗೆ ಶಾಜೀರಿಗೆ ಆದ ತಕ್ಷಣವೇ ಒಂದು ಮುಷ್ಟಿಯಷ್ಟು ಮೆಂತೆ ರೀ. ಮೆಂತೆ ಭಾಳ ಹಾಕೋಂಗಿಲ್ಲ ಇದಕ್ಕೆ, ಅಗದಿ ಸ್ವಲ್ಪ ಮೆಂತೆ. ಯಾಕಂದ್ರೆ ಮಸಾಲೆ ಪುಡಿ ಮೆಂತೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಟೇಸ್ಟು ಬರಬೇಕು ಅಂದ್ರೆ ಮೆಂತೆನೇ ಬೇಕು. ಅದು ಅಳತೆ ಮೀರಬಾರ್ದ್ರಿ, ಮತ್ತು ಕಹಿ ಆಗಿಬಿಡ್ತದೆ. ಈಗೇನದ ಮೆಂತೆ ಕೂಡ ಚೆಂದಾಗಿ ಕಮ್ಮಗ ಹುರ್ಕೊಂಡು ಅದರೊಳಗೆ ಒಂಚೂರು ಇಂಗು, ಇಂಗುನು 1 ಸ್ಪೂನ್ನಷ್ಟು ಇಂಗು, 1.5 ಸ್ಪೂನ್ ಇಂಗು ಹಾಕಿ ಅದನ್ನಿಂದ ಅದ್ರ ಜೊತೆನೇ ಬಿಸಿ ಮಾಡಿ ತೆಗೆದು ಬಿಡ್ತೀನಿ ನೋಡ್ರಿ. ಇಷ್ಟಾದ ಕೂಡಲೇ ಕಲ್ಲು ಹೂವು ಪತ್ರಿ ಎರಡು ಒಟ್ಟಿಗೆ ಹುರ್ಕೋತೀನಿ. ಕಲ್ಲು ಹೂವು ಮತ್ತು ಪತ್ರಿ ಅವು ಎರಡನ್ನೂ ಹಾಕಿ ಹುರ್ಕೋತೀನಿ ನೋಡ್ರಿ. ಒಣ ಕೊಬ್ಬರಿ ಆಯಿತು, ಜೀರಿಗೆ ಶಾಜೀರಿಗೆ ಆಯಿತು, ಮತ್ತು ಹವೀಜ ಆಯಿತು, ಮೆಂತೆ ಆಯಿತು. ಈಗೇನದ ಮೆಣಸು ಮತ್ತು ಲವಂಗ, ಮೆಣಸು ಲವಂಗ ಅವು ಎರಡು ಆದ ತಕ್ಷಣವೇ ಕಲ್ಲು ಹೂವು ಪತ್ರಿ ಎರಡು ಒಟ್ಟಿಗೆ ಹುರಿದು ತಕ್ಕೊಂಡು ಬಿಡ್ತೀನಿ. ಎರಡೆರಡು ಅಂದ್ರೆ ಈಗ ನೋಡ್ರಿ, ಕಲ್ಲು ಹೂವು ಹಾಕಿದೆ, ಪತ್ರಿ ಹಾಕಿದೆ, ಇವನು ಎರಡು ಹುರಿದು ತೆಗೆದು ಬಿಡ್ತೀನಿ. ಅಂದರೆ ಎರಡೆರಡು ಒಂದೊಂದು ಕಡೆ ಆ್ಯಕ್ಚುಲಿ ಒಂದೊಂದೇ ಹುರಿಬೇಕು. ಇವೇನದ ಎರಡೆರಡು ಹುರಿದ್ರೂ ನಡೀತಿರ್ತದಲ್ಲ, ಹಾಗಾಗಿ ಅವು ಎರಡು ಕೂಡ ಹುರಿತೀನಿ. ಮತ್ತು ಇದಕ್ಕಾದ್ರೂ ನಾ ಹಂಗೆ ಮಾಡಿದೆ, ಮೆಂತೆ ಜೊತೆ ಇಂಗು, ಹಿಂಗೆ ಜೀರಿಗೆ ಶಾಜೀರಿಗೆ ಭಾಳ ಜಲ್ದಿ ಆಗ್ತಾವ್ರಿ. ನಾವು ಒಂದೇ ಮಾಡ್ಬೇಕಂದ್ರೆ ಅರ್ಧ ಗಂಟೆ ಒಳಗೆ ಮುಗಿದು ಬಿಡ್ತದೆ ನೋಡ್ರಿ. ಎಲ್ಲ ಸಾಮಾನು ರೆಡಿ ಇದ್ದು ಅಂದ್ರೆ ಅರ್ಧ ಗಂಟೆ ಒಳಗೆ ನೋಡ್ರಿ ಮಸಾಲೆ ಪುಡಿದೆಲ್ಲ ಸಾಮಾನು ರೆಡಿ ಅದು. ಇನ್ನೇನದ ಮಿಕ್ಸಿಗೆ ಹಾಕಿ ತೆಗೆದಿಡೋದು ಒಂದ. ಈಗ ಚಟ್ನಿ ಪುಡಿ ಮೆಂತ್ಯದಿಟ್ಟು ಎರಡಕ್ಕೂ ಕೂಡಿಸಿ ಕಡ್ಲಿಬೇಳೆ ಹುರಿದು ತೆಗೆದು ಬಿಡ್ತೀನಿ ರೀ. ಯಾಕಂದ್ರೆ ಚಟ್ನಿ ಪುಡಿಗೂ ಕಡ್ಲಿಬೇಳೆ ಬೇಕಾಗ್ತದೆ, ಮೆಂತ್ಯದ ಹಿಟ್ಟಿಗೂ ಕಡ್ಲಿಬೇಳೆ ಬೇಕಾಗ್ತದೆ. ಅದಕ್ಕೇನದ ಎರಡಕ್ಕೂ ಕೂಡಿಸಿ ನಾನು ಕಡ್ಲಿಬೇಳೆ ಹುರ್ಕೊಳಗತ್ತೀನಿ. ಅಂದ್ರೆ ಒಂದು ಬೌಲ್ 4, 3 ಅಥವಾ 4 ಬೌಲು ನೀವು ತೊಗೋಬೋದು ಮೆಜರ್ಮೆಂಟ್. ಕಡ್ಲಿಬೇಳೆ 3 ಅಥವಾ 4 ಬೌಲ್ ಕಡ್ಲಿಬೇಳೆ ತೊಗೊಂಡ್ರೆ ಒಂದು ಬೌಲ್ ಅಕ್ಕಿ, ಮತ್ತು ಒಂದು ಬೌಲ್ ಅಕ್ಕಿ, ಒಂದು ಬೌಲು ಉದ್ದಿನ ಬೇಳೆ ಹಿಂಗೆ ತೊಗೊಂಡು ನಾ ಎರಡಕ್ಕೂ ಹುರಿದು ಇಟ್ಕೊಂಡಿನಿ ಅಲ್ರಿ. ಅದಕ್ಕೆ ಇದ್ರೊಳಗೆ ಏನು ಮಾಡ್ತೀನಿ, 8 ಬೌಲ್ ನಾನು ಕಡ್ಲಿಬೇಳೆ ಹುರಿದು ಇಟ್ಕೊಂಡಿನಿ, 4 ಬೌಲ್ನಷ್ಟು ಮೆಂತ್ಯದ ಹಿಟ್ಟಿಗೆ, 4 ಚಟ್ನಿ ಪುಡಿಗೆ. ಅದಕ್ಕೆ ಈಗ ಅಕ್ಕಿ ನಾವು ಮೆಂತ್ಯದ ಹಿಟ್ಟು ಮಾಡ್ಲಿಕತ್ತೀನಿ. ಒಂದು ಬೌಲ್ನಷ್ಟು ಅಕ್ಕಿ ಹುರಿಲಿಕತ್ತೀನಿ. ಅಕ್ಕಿ ಆದ ತಕ್ಷಣನೇ ಉದ್ದಿನ ಬೇಳೆ ಹುರಿತೀನಿ ರೀ. ಒಂದೊಂದು ಬೌಲ್ನಷ್ಟು, ಎಲ್ಲದಕ್ಕೂ ಒಂದೊಂದು ಬೌಲ್ ತೊಗೊಳ್ಳೋದು. 4 ಬೌಲ್ ಅಥವಾ 3 ಬೌಲ್ ಕಡ್ಲಿ ಬೇಳೆಗೆ 1 ಬೌಲು ಅಕ್ಕಿ, 1 ಬೌಲು ಉದ್ದಿನ ಬೇಳೆ ಚೆಂದಾಗಿ ಹುರಿದು ತಕ್ಕೋತೀನಿ. ಈಗ ಅಕ್ಕಿ ಆಯಿತು, 1 ಬೌಲ್ ಉದ್ದಿನ ಬೇಳೆ. ಖರೆ ಉದ್ದಿನ ಬೇಳೆ ಹುರಿಲಿಕ್ಕತ್ತರ್ರಿ, ಅದ್ರ ಫ್ಲೇವರ ಭಾಳ ಮಸ್ತ್ ಬರ್ತದ್ರಿ, ಅಗ್ದಿ ಭಾಳ ಡಿಫ್ರೆಂಟಾಗಿ ಬರ್ತದೆ. ಒಂಥರ ಚಂದ, ಭಾಳ ಚಂದ ಫ್ಲೇವರ್ ಬರ್ತದೆ ಅದು ಬರೀ ಉದ್ದಿನ ಬೇಳೆ ಹುರಿದ್ರೆ. ಅದಕ್ಕೆ ಈಗೆಲ್ಲ ಟೈಪ್ ಫ್ಲೇವರ್ ಬರ್ಲಿಕತ್ತಾವ, ಅಷ್ಟು ಚಂದ. ಈಗೇನದ ಮೆಂತೆ ಫ್ಲೇವರು ನಿಮ್ಗೆ ಗುರ್ತೇ ಅದ, ಅಷ್ಟು ಚಂದ ಇರ್ತದ ಫ್ಲೇವರ್. ಮೆಂತೆ ಆರೋಗ್ಯಕ್ಕೂ ಒಳ್ಳೆಯದು, ಅದ್ರ ಫ್ಲೇವರು ಅಷ್ಟು ಚಂದ ಇರ್ತದ ನೋಡ್ರಿ. ಮೆಂತೆ ಹುರ್ಕೊಳಗತ್ತಿ. ಇದ್ರೊಳಗೆ ಒಂದಿಷ್ಟು ಹಿಂಗೆ ಹಾಕಿ ತೆಗೆದ್ಬಿಡ್ತೀನಿ. ಆಯ್ತು ನೋಡ್ರಿ, ಈಗ ಮೆಂತ್ಯದ ಹಿಟ್ಟು ಆಯ್ತು. ಇನ್ನು ಚಟ್ನಿ ಪುಡಿ, ಕಡ್ಲಿಬೇಳೆ ಅಂತೂ ಮೊದಲೇ ಹುರ್ಕೊಂಡಿನಿ. ಈಗೇನದ ಉದ್ದಿನ ಬೇಳೆ, ಇದು ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿ, 2 ಬೌಲ್ನಷ್ಟು ತೊಗೋಬೇಕ್ರೆ. ಈಗ 3 ಅಥವಾ 4 ಬೌಲ್ ಕಡ್ಲಿಬೇಳೆ ತೊಗೊಂಡೇವಿ ಅಂತಂದ್ರೆ 2 ಬೌಲ್ನಷ್ಟು ಉದ್ದಿನ ಬೇಳೆ. ಒಣ ಕೊಬ್ಬರಿ, ಈ ಒಣ ಕೊಬ್ಬರಿ ಒಂದು ದೀಡ್ ಬಟ್ಲು, ಒಂದು ಬಟ್ಲ ಒಂದು ಅರ್ಧ ಬಟ್ಲು, 2 ಬೌಲ್ ಹಾಕಿದ್ರು ನಡೀತದೆ. ಇಷ್ಟು ಹುರಿದು ತಕ್ಕೊಳಗತ್ತೀನಿ. ಹಾಗೆ ಹವೀಜ, ಜೀರಿಗೆ ಮತ್ತು ಶೇಂಗಾ ಮತ್ತು ಮೆಂತ್ಯದ ಹಿಟ್ಟು ಹೆಸರು ಅಷ್ಟೇ ರೀ, ಮೆಂತೆ ಭಾಳ ಕಡಿಮೆ ರೀ, ಒಂದು ಮುಷ್ಟಿ ಅಷ್ಟ ಮೆಂತೆ ನೋಡ್ರಿ, ಭಾಳ ಏನಿಲ್ಲ. ಇಷ್ಟು ಎಲ್ಲ ಹುರಿದು ನಿಮ್ಮ ಮೆಜರ್ಮೆಂಟು ಹಾಕಿರ್ತೀನಿ. ಇಷ್ಟು ಚೆಂದಾಗಿ ಹುರಿದು ತಕ್ಕೊಳ್ಳೋದು. ಇವತ್ತು ಸಂಡೇ ನಮಗೆ ಏಕಾದಶಿ ಬಂದು ನನಗಷ್ಟು ಅನುಕೂಲ ಆಗಿಬಿಟ್ಟದ ನೋಡ್ರಿ. ಒಬ್ಬೊಬ್ಬರು ಎಳ್ಳು ಉಪಯೋಗಿಸ್ತಾರ, ಒಬ್ಬೊಬ್ರು ಇಲ್ಲ. ಆದ್ರೆ ನಮ್ಮ ಕಡೆ ಎಳ್ಳು ಯೂಸ್ ಮಾಡ್ತಾರೆ. ಮತ್ತು ಇನ್ನೂ ಒಂದು ಹೇಳ್ತೀನಿ ಇದಕ್ಕೆ ಆಪ್ಷನ್, ಒಬ್ಬೊಬ್ರು ಶೇಂಗಾರೇ ಒಂದು ಹಾಕ್ತಾರೆ, ಎಳ್ಳರೇ ಒಂದು ಹಾಕ್ತಾರೆ. ನಾನು ಎರಡೂ ಹಾಕೀನಿ ರೀ. ಫ್ಲೇವರು ಸೂಪರಾಗಿ ಬರ್ತದೆ, ಟೇಸ್ಟು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಶೇಂಗಾ ಮತ್ತು ಎಳ್ಳು ಎರಡೂ ಹಾಕೀನಿ ನೋಡ್ರಿ. ನೀವು ಎರಡರೊಳಗೆ ಒಂದೇ ಹಾಕಿದ್ರು ನಡೀತದೆ. ಸ್ವಲ್ಪ ಹುಣಸೆ ಹಣ್ಣು ಮತ್ತು ಮಿಕ್ಸಿಗೆ ಹಾಕಬೇಕಾದ್ರೆ ಈ ಹುಣಸೆ ಹಣ್ಣು ಯಾವಾಗ ಹಾಕಿವಿ ಅಂದಮೇಲೆ ಒಂದು ಕರಣಿ ಸ್ವಲ್ಪ ಈ ಹುಣಸೆ ಹಣ್ಣಿನಷ್ಟೇ ಬೆಲ್ಲ ಅಷ್ಟು ಹಾಕ್ಬೇಕು ನೋಡ್ರಿ. ಈಗೇನದ ಕರಿಬೇವು, ಬಹಳಷ್ಟು ಕರಿಬೇವು ಹಾಕೀನಿ ನಾನು. ಇಷ್ಟು ಯಾರೂ ಹಾಕಂಗಿಲ್ಲ, ನೀವು ಇನ್ನೂ ಅರ್ಧ ಹಾಕ್ತಿದ್ರು ಹಾಕ್ಬೋದು. ಒಂದಿಷ್ಟು ಕರಿಬೇವು ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗಿ ಕುರುಕುರು ಆಗ್ಬೇಕ್ರಿ. ಅದು ಕುರುಕುರು ಆಗುವವರೆಗೆ ಹುರಿದು ಅದರೊಳಗೆ ಖಾರ ಪುಡಿ ಒಂದು ಬೌಲ್ನಷ್ಟು ಖಾರ ಪುಡಿ ಹಾಕಿ ಬಿಸಿ ಮಾಡ್ಕೊಂಡು ಬಿಡೋದು. ಇಷ್ಟ ಆಯ್ತಂದ್ರೆ ಇನ್ನು ಮಿಕ್ಸಿಗೆ ಹಾಕೋಬೇಕು ನೋಡ್ರಿ. ಮಿಕ್ಸಿಗೆ ಹಾಕೋ ಕೆಲಸ ಆಯಿತು ಅಂದ್ರೆ ಮೂರು ರೆಡಿ ಆಗಿಬಿಡ್ತಾವೆ. ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು, ಇನ್ನೂ ಒಂದು ಮಸಾಲೆ ಪುಡಿ, ಮೂರು ರೆಡಿ ಆದವು ಅಂದ್ರೆ ಸಂಡೇ ನಮ್ಗೆ ಒಂಥರ ಸಾರ್ಥಕತೆ. ನಮಗೆ ಸಂಡೇ ಕೆಲಸ ಆದ್ರೆ ಒಂದು ಉಪಯೋಗ ರೀ ಇದು. ಸಂಡೇ ಏನರ ಕೆಲಸ ಆಗಲಿಲ್ಲ ಅಂದ್ರೆ ವೇಸ್ಟ್ ಅಂತ ಅನಿಸ್ಬಿಡ್ತದ. ಅದಕ್ಕೆ ಬಟ್ಟೆಯರೇ ಒಕ್ಕೊಳ್ಳೋದು ಹಿಂಗೆಲ್ಲ ಎಲ್ಲರೂ ಆಲ್ಮೋಸ್ಟ್ ಎಲ್ಲರ ಮನೆ ಒಳಗೂ ಜಾಬ್ ಯಾರು ಮಾಡ್ತಿರ್ತಾರೆ ಅವರೆಲ್ಲ ಹಿಂಗೆ ಮಾಡ್ತಿರ್ತಾರೆ. ನಮ್ದೇನು ಸ್ಪೆಷಲ್ ಅಂತ ಇಲ್ಲ. ಅದಕ್ಕೆ ನಾನು ಸಂಡೇ ಏನಾದರೂ ಒಂದು ಸ್ಪೆಷಲ್ ಇದ್ದೇ ಇರ್ತದೆ. ಈಗ ನೋಡ್ರಿ, ಮಸಾಲೆ ಪುಡಿ ಮಿಕ್ಸಿಗೆ ಹಾಕಿದ್ವಿ, ಮಸಾಲೆ ಪುಡಿ ರೆಡಿ ಆಯಿತು. ನೋಡ್ರಿ, ಮಸಾಲೆ ಪುಡಿ ಮಸ್ತ್ ಫ್ಲೇವರ್ ಅಂತೂ ಸೂಪರ್ ಆಗಿ ಬರೆಯುತ್ತದೆ. ಮಸಾಲೆ ಪುಡಿ ರೆಡಿ ಆಯ್ತು. ಇನ್ನು ನೆಕ್ಸ್ಟ್ ಚಟ್ನಿ ಪುಡಿ.
ಇವನ್ನೆಲ್ಲ ರೀ ನಾ ಏನು ಮಿಕ್ಸಿಗೆ ಹಾಕ್ಕೊಂಡೆಲ್ಲ ಒಂದೊಂದೇ. ಮಸಾಲೆ ಪುಡಿ ಏನದ ಚಾಳಿಸ್ಲಿಲ್ಲ, ಯಾಕಂದ್ರೆ ಅದು ಸಣ್ಣ ಆಗಿಬಿಡ್ತು. ಉಳಿದು ಚಟ್ನಿ ಪುಡಿ ಮತ್ತು ಮೆಂತ್ಯದ ಹಿಟ್ಟಿಂದ ಏನದಲ್ಲ ಮಿಕ್ಸಿಗೆ ಹಾಕಿ ಹಾಕಿ ತಕ್ಕೊಂಡ್ರಿ. ಎರಡೆರಡು ಸರಿ ಮಿಕ್ಸಿಗೆ ಹಾಕಿ ಚಾಳಿಸ್ಕೊಂಡೆ. ಚಾಳಿಸಿ ಅಂದ್ರೆ ಯಾವ ಚಾಳಣಿ ಇದೇನು ನಾವು ಗೋಧಿ ಹಿಟ್ಟು ಜೋಳದ ಹಿಟ್ಟು ಏನು ಚಾಳಿಸ್ತೀವಲ್ರಿ, ಅದೇ ಚಾಳಣಿಲಿ ಚಾಳಿಸಿದೆ. ನೀವೇನಂತೀರೋ ಅದಕ್ಕೆ ಬೇರೆ ವರ್ಡ್ ನನಗೆ ಗುರ್ತಿಲ್ಲ, ನಮ್ಮ ಕಡೆ ಅಂತೂ ಚಾಳಿಸೋದಂತೀವಿ. ಚಾಳಿಸಿ ನಾ ಏನದ ಮತ್ತೊಂದು ಮತ್ತೊಂದು ಸರಿ ಮಿಕ್ಸಿಗೆ ಹಾಕಿ ತೆಗ್ದೀನಿ ನೋಡ್ರಿ. ಇದು ಟೈಮಿನ ಭಾಳ ತಗೊಂಡಿಲ್ರಿ. ಮತ್ತು ಇನ್ನೊಂದು ಮೆಂತ್ಯದ ಹಿಟ್ಟು ಕಲರ್ ಮಾತ್ರ ಹೊರಗೆ ಭಾಳ ಚಂದ ಬಂದದ್ರಿ. ಆದ್ರೆ ಈ ಮೊಬೈಲ್ನಾಗ ಅಷ್ಟೊಂದು ಕರೆಕ್ಟಾಗಿ ಬಂದಿಲ್ಲ, ಯಾಕಂದ್ರೆ ಅದಕ್ಕೆ ಲೈಟ್ನಿಂಗ್ ಎಲ್ಲ ಭಾಳ ಬೇಕಾಗ್ತದೆ ರೀ. ನಾವು ಅಷ್ಟೊಂದು ಯಾವುದು ಇನ್ನೂ ಇದು ವಿಡಿಯೋಕ್ಕಂತೆ ಸ್ಪೆಷಲಾಗಿ ಏನೂ ಮಾಡಿಲ್ಲ. ನೋಡಿದ್ರಲ್ಲ, ಇವತ್ತು sunday ಏಕಾದಶಿ ಬಂದ್ರೆ ಎಷ್ಟೆಲ್ಲ ಕೆಲಸ ಆಗ್ತದೆ ಅಂದ್ರೆ, ಯಾಕಂದ್ರೆ ಊಟದ ಕಡೆ ಲಕ್ಷ್ಯ ಇರಂಗಿಲ್ಲ, ಊಟ ಮಾಡ್ಬೇಕನ್ನೋದು ಇರಂಗಿಲ್ಲ, ಇವತ್ತು ಏನೂ ಇರಂಗಿಲ್ಲ. ಅದಕ್ಕೆ ಒಂದು ಎಕ್ಸ್ಟ್ರಾ ಕೆಲಸ. ಇವು ಟೈಮ್ ಭಾಳ ಹಿಡಿಯಂಗಿಲ್ಲ ರೀ. ಇವು ಒಂದು ಏನಂತಂದ್ರೆ ಇವಕ್ಕೂ ಟೈಮ್ ಭಾಳ ಹಿಡಿತಿರಂಗಿಲ್ಲ. ಈಗ ನೋಡ್ರಿ, 2 ಗಂಟೆಗೆ ಮಾಡ್ಲಿಕತ್ತಿದ್ದೆ, 4 ಗಂಟೆವರೆಗೂ ಅದು ಆದ್ರೆ ಹಿಡಿತಿರಂಗಿಲ್ಲ. ಆದರೂ ನಾವೇನು ಮಾಡ್ತೀವಪ್ಪ, ಮಸಾಲೆ ಪುಡಿ ಮಾಡಬೇಕು, ಚಟ್ನಿ ಪುಡಿ ಮಾಡಬೇಕು, ಮೆಂತ್ಯದ ಹಿಟ್ಟು ಮಾಡಬೇಕು, ಟೈಮ್ ಭಾಳ ಹಿಡಿತದ ಅಂತ ಅನ್ಕೋತೀವಿ. ಆದ್ರೆ ಸಾಮಾನೆಲ್ಲ ಕರೆಕ್ಟಾಗಿ ಬರ್ಕೊಂಡು ತೊಗೊಂಡು ಬಂದು ರೆಡಿ ಇದ್ದು ಅಂದ್ರೆ ಭಾಳ ಅಂದ್ರೆ ದಿನಾ ಒಂದು ಮಾಡಿದ್ರು ಅರ್ಧ ಗಂಟೆ ಒಳಗೆ ಒಂದೊಂದು ಆಗ್ತಾವೆ. ನೋಡಿದ್ರಲ್ಲ, ಫ್ಲೇವರ್ ಅಂತೂ ಸೂಪರ್ ಆಗಿ ಬರ್ಲಿಕತ್ತದ. ಮೆಂತ್ಯ ಹಿಟ್ಟು, ಚಟ್ನಿ ಪುಡಿ, ಮಸಾಲೆ ಪುಡಿ ಮೂರು ರೆಡಿ ಅದು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. sunday special ಮಸಾಲೆ ಪುಡಿ, ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು. ನಮ್ಮ ವೀಣಾ ಕುಮಾರ್ ಅವರಂತೂ ಮೆಜರ್ಮೆಂಟ್ ಬರೆದು ಹಾಕ್ರಿ ಅಂದಾರ. ಈ ಸರಿ ಮಸಾಲೆ ಪುಡಿದದು ಮೆಜರ್ಮೆಂಟು ನಾನು ಬರೆದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.